What's up guys, ನೀವು ನೋಡ್ತಾ ಇರೋ God gift fitness channel. ಈ ವಿಡಿಯೋಲ್ಲಿ workout ಮಾಡುವಾಗ ಬ್ರೀತ್ ಇನ್ ಬ್ರೀತ್ ಔಟ್ ಹೇಗೆ ಮಾಡೋದು ಅಂತ ತಿಳ್ಕೊಳೋಣ. ಅದಕ್ಕೂ ಮುಂಚೆ ಬ್ರೀತ್ ಇನ್ ಬ್ರೀತ್ ಔಟ್ ಕರೆಕ್ಟಾಗಿ ಮಾಡೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂತ ತಿಳ್ಕೊಳೋಣ. ಬಾಡಿಯಲ್ಲಿ ಆಕ್ಸಿಜನ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ಬಾಡಿ ಫುಲ್ ಬ್ಲಡ್ ಸರ್ಕ್ಯುಲೇಷನ್ ಆಗೋದು, ಮತ್ತು ಹಾರ್ಟ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಕ್ಯಾಲರೀಸ್ ಜಾಸ್ತಿ ಬರ್ನ್ ಆಗುತ್ತೆ, ಫ್ಯಾಟ್ ರಿಡಕ್ಷನ್ಗೂ ತುಂಬ ಒಳ್ಳೆಯದು. ಬಿ ಪಿ ಶುಗರ್ ಕಂಟ್ರೋಲಿಗೆ ಬರುತ್ತೆ. workout ಮಾಡುವಾಗ ಏನಾದರೂ ಇಂಜುರಿ ಆಗೋ ಚಾನ್ಸಸ್ ಕೂಡ ತುಂಬ ಕಮ್ಮಿ ಇರುತ್ತೆ. ಕೋರ್ ಸ್ಟೆಬಿಲಿಟಿ ಆಗಿರುತ್ತೆ. workout ಮಾಡುವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು. ಫುಲ್ ಬಾಡಿ ಕಂಟ್ರೋಲಿಗೆ ಬರುತ್ತೆ, ಫಾಸ್ಟ್ ರಿಕವರ್ ಆಗುತ್ತೆ ಮಸಲ್ಲು, ಮತ್ತು ಮೈಂಡ್ ತುಂಬ ಕಾಮ್ ಆಗಿ ಇಟ್ಕೊಬೋದು. ಬ್ರೀತ್ ಇನ್ ಬ್ರೀತ್ ಔಟ್ ಮಾಡೋದ್ರಿಂದ ಇನ್ನೂ ಜಾಸ್ತಿನೇ ಬೆನಿಫಿಟ್ ಇದೆ. ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿದ್ದೀನಿ. ಇಷ್ಟೆಲ್ಲ ಬೆನಿಫಿಟ್ ಇದೆ ಅಂದರೆ ಟ್ರೈ ಮಾಡಿ, ತುಂಬ ಯೂಸ್ಫುಲ್ ಇರುತ್ತೆ. ಬ್ರೀತ್ ಇನ್ ಬ್ರೀತ್ ಔಟ್ ಮಾಡೋದು ನಿಮಗೆ ಫಸ್ಟೇ ಗೊತ್ತಿದ್ದರೆ ಸಂತೋಷ, ಗೊತ್ತಿಲ್ಲ ಅಂದರೆ ಈ ವಿಡಿಯೋಯಿಂದ ತಿಳ್ಕೊಳ್ಳಿ, ತಿಳ್ಕೊಂಡ್ರೆ ತುಂಬ ತುಂಬ ಸಂತೋಷ. ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬ್ರೀತ್ ಇನ್ ಬ್ರೀತ್ ಔಟ್ ಹೇಗೆ ಮಾಡೋದು? ಇವಾಗ ನಾವು ಜನರಲಾಗಿ ವೆಯ್ಟ್ ಎತ್ತುವಾಗ ಉಸಿರು ತೊಗೊತೀರಿ, ವೆಯ್ಟ್ ಕೆಳಗಡೆ ಬಿಡುವಾಗ ಉಸಿರು ಬಿಡ್ತೀರಿ, ಅದು ತಪ್ಪು. ಇಲ್ಲ ಅಂದರೆ workout ಮಾಡುವಾಗ ಉಸಿರೇ ಆಡಲ್ಲ, ಉಸಿರನ್ನ ಗಟ್ಟಿಯಾಗಿ ಇಟ್ಕೊಂಡಿರ್ತೀರಿ. ನಾವು ಕರೆಕ್ಟಾಗಿ ಉಸಿರಾಡಿಲ್ಲ ಅಂದರೆ ನಮಗೆ ಗಿಡಿನೆಸ್ ಬರೋದು, ತುಂಬ ಟಯರ್ಡ್ ಆಗೋದು, ವೀಕ್ನೆಸ್ ಅನ್ಸೋದು ಎಲ್ಲ ತುಂಬ ಪ್ರಾಬ್ಲಮ್ ಬರುತ್ತೆ. ಕರೆಕ್ಟಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡೋದು ಹೇಗೆ ಅಂತ ನಾನು ಒಂದು ಟೈಮ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಅಗೇನ್ಸ್ಟ್ ಟು ಗ್ರಾವಿಟಿ, ಅಗೇನ್ಸ್ಟ್ ಟು ಗ್ರಾವಿಟಿಲಿ ನಾವು ಬ್ರೀತ್ ಔಟ್ ಮಾಡಬೇಕು. ಇವಾಗ ಬೈಸೆಪ್ಸ್ ಮಾಡ್ತಾ ಇರ್ತೀರಿ, ಡಂಬಲ್ ಕರ್ಲ್ ಮಾಡುವಾಗ ಡಂಬಲ್ ಯಾವಾಗ ಮೇಲೆ ಬರುತ್ತೋ ಆವಾಗ ನಾವು ಉಸಿರನ್ನ ಈಚೆ ಬಿಡಬೇಕು. ಯಾವಾಗ ಕೆಳಗಡೆ ಹೋಗುತ್ತೋ ಆವಾಗ ಉಸಿರನ್ನ ತಗೊಬೇಕು. ಇವಾಗ ಅದೇ ಥರ ಲ್ಯಾಟ್ ಪುಲ್ ಡೌನ್ ಮಾಡುವಾಗ ವೆಯ್ಟು ನಾವು ಯಾವಾಗ ಪುಲ್ ಮಾಡ್ತೀರೋ ಅವಾಗ ತಾನೇ ಮೇಲೆ ಹೋಗುತ್ತೆ. ಯಾವಾಗ ನಾವು ಪುಲ್ ಮಾಡುವಾಗ ನಾವು ಉಸಿರನ್ನ ಈಚೆ ಬಿಡಬೇಕು. ಯಾವಾಗ ನಾವು ರಿಲೀಸ್ ಮಾಡ್ತೀರೋ ಆವಾಗ ಉಸಿರನ್ನ ತಗೊಬೇಕು. ಪುಲ್ ಮಾಡುವಾಗ ಉಸಿರನ್ನ ಬಿಡಬೇಕು, ರಿಲೀಸ್ ಮಾಡುವಾಗ ಉಸಿರನ್ನ ತಗೊಬೇಕು. ಉಸಿರು ತಗೊಳುವಾಗ ಮೂಗಲ್ ತಗೊಳ್ಳಿ, ಉಸಿರು ಬಿಡುವಾಗ ಬಾಯಲ್ಲಿ ಬಿಡಬೇಕು. ಜ್ಞಾಪಕ ಇಟ್ಕೊಳ್ಳಿ. ಉಸಿರು ತಗೊಳೋದಕ್ಕೆ inhale ಅಂತಾರೆ, ಉಸಿರು ಬಿಡೋದಕ್ಕೆ ಎಕ್ಸೇಲ್ ಅಂತಾರೆ. ನಿಮಗೋಸ್ಕರ workout ವಿಡಿಯೋ ಮಾಡಿದ್ದೀನಿ, ನೋಡಿ ಅರ್ಥ ಆಗುತ್ತೆ.
Yeah. My hands steady, I feel ready, but my legs heavy, I don't get it. How come I haven't hit it already? Still working, I'm still learning, I'm still searching, finally earning something, finally turning something called a profit. If I hear you talking shit, don't get caught in it. I'll be popping off and hit your ass, dropping all your shit. Yeah, I promise this, I got promises, you ain't stopping this. Cross my shit, you'll be knocked unconscious, bitch. That's the consequence, I got this, I will not quit. Man, I'm on it, honest, I'm gonna launch quick, then I'm gone. It's just a matter of time before I'm over the climb and moving under my prime. Just quit my nine to five, I'm rocking, and they watching, cause it's shocking. Dropping all these top ten songs, no stopping. It's time to live my life, it's time to live, not die. Wish I could slow down time and just enjoy the climb.
I swear to God I get it, bro. So don't just let me get it, Yeah, I'm gon' get it, yeah.
Yeah, let's go. Yeah, I'm the one to get it, bruh. I swear to God I'll get it, bruh. Hey, I ain't never giving up. Yeah, I never give up. I got this, man, I got it. I will not quit, I'm on it. Never off it. Got the block lit, I'm toxic. Spitting logic, make 'em nauseous. Honest, can I stop this? Never cautious, drop it. I'm the hottest. Knock, knock, bitch, watch it. I'm the fucking king of rock, bitch. Profit, spitting hot shit. Off topic, chronic. I think I motherfucking lost it. Back, matter of fact, making racks where it's at. Have my back to the mat, not an act, that's a fact. We attack in a pack, don't react, no react. Think I'm black off the sack while I rap, about to snap, throw a jab, give a crap. Where it lands, I'm the man. Got a plan better than most brands. Goddamn, I'm a rhyme till I die. Never lie, that's a lie. I don't try, I defy. Can't deny that I'm right, yeah.
Yeah. I've been in and out the studio like a student though, working on a movement, yeah, I'll do it cause I'm in the zone. And you know that I'm ready for the shows. How it goes, I don't know, but I'm waiting till I'm chose. Front row, here I go. All these people wanna know what you think of them lately. Do you really love me or do you really hate me? On a scale of one to ten, what would you grade me? All this social media has got me going crazy lately. Everything's inflated, mainly everyone's invaded. Privacy is naked, man, I really hate it. God, I really hate it. I just wanna make it through all this fake shit. Living in the real life, living for some real times. Talk about the real climb, passionate in real rhymes. Steal time back from my nine to five, taking back my fucking life. I just wanna feel alive.
I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.
Yeah, let's go.